ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಅಗತಗೌಡನಹಳ್ಳಿ ಗೇಟ್ ಬಳಿ ಅವೈಜ್ಞಾನಿಕವಾಗಿ ನಿರ್ಮಿಸಿರುವ ಡಿವೈಡರ್ ತೆರವುಗೊಳಿಸುವ ಬಗ್ಗೆ ನಮ್ಮ ಕರ್ನಾಟಕ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಮ್ಮ ಸಂಘಟನೆ ಜಿಲ್ಲಾ ಅಧ್ಯಕ್ಷರಾದ ಸುರೇಶ್ ನಾಯಕ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ಕೆಲಕಾಲ ಪ್ರತಿಭಟನೆ ನಡೆಸಿ ತದನಂತರ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರ್ ರಮೇಶ್ ಬಾಬುರವರಿಗೆ ಮನವಿ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ ಮೊಹಮ್ಮದ್ ಉಸ್ಮಾನ್, ಜಿಲ್ಲಾ ಉಪಾಧ್ಯಕ್ಷ ನಾಗರಾಜು, ತಾಲೂಕು ಅಧ್ಯಕ್ಷ ಶ್ರೀನಿವಾಸ ಪಿ ನಾಯಕ, ತಾಲೂಕು ಉಪಾಧ್ಯಕ್ಷ ನಟರಾಜ್ ಗೌಡ, ಅಣ್ಣೂರು ಗ್ರಾಮ ಘಟಕದ ಅಧ್ಯಕ್ಷರು ಮಹದೇವಸ್ವಾಮಿ, ತೆರಕಣಾಂಬಿ ಹೋಬಳಿ ಘಟಕದ ಕಾರ್ಯದರ್ಶಿ ಬಂಗಾರಸ್ವಾಮಿ, ಪಾಪಣ್ಣ, ಕುಮಾರ್, ಸೂರ್ಯಗೌಡ, ಶಂಕರ್ಗಿರಿ, ಪ್ರವೀಣ್, ಲಾಯರ್ ಕಾರ್ತಿಕ್, ಕನ್ನಡ ಹಿರಿಯ ಹೋರಾಟಗಾರರು ಬ್ರಹ್ಮಾನಂದ ಮತ್ತು ಸದಸ್ಯರು ಹಾಜರಿದ್ದರು.
ವಿರೋಧಿ ಬಂಕ್ ಮಾಲೀಕರಿಗೆ ನೀತಿ ವಿರೋಧಿ ಬಂಕ್ ಮಾಲೀಕರಿಗೆ ನೀತಿ ವಿರೋಧಿ ಬಂಕ್ ಮಾಲೀಕರಿಗೆ ತೆರವುಗೊಳಿಸಿ, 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 ತೆರವುಗೊಳಿಸಿ. ಅವೈಜ್ಞಾನಿಕ ಡಿವೈಡರ್ಗೆ, ಅವೈಜ್ಞಾನಿಕ ಇಂಜಿನಿಯರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದ ಬಸವರಾಜ ಎಂ ಪಡಕೋಟೆ ಅವರ ಅಧ್ಯಕ್ಷತೆಯಲ್ಲಿ ನಡೀತಿರುವ ಚಾಮರಾಜನಗರ ಜಿಲ್ಲಾ ಹಾಗೂ ಗುಂಡ್ಲುಪೇಟೆ ತಾಲೂಕು ವತಿಯಿಂದ ಇವತ್ತು ಈ ಅವ- ಅವೈಜ್ಞಾನಿಕವಾದ ಒಂದು ಡಿವೈಡರ್ ಅನ್ನ ತೆರವುಗೊಳಿಸೋದಕ್ಕೆ ನಮ್ಮ ಒಂದು ಹೋರಾಟ ಇದು. ನಾವು ಯಾವ ಒಂದು ಪೆಟ್ರೋಲ್ ಬಂಕ್ ಮಾಲೀಕನ ವಿರುದ್ಧವಲ್ಲ ಅಲ್ಲ, ಮತ್ತೊಬ್ಬ ಇನ್ನೊಬ್ಬರ ವಿಚಾರನೂ ಅಲ್ಲ. ಇಲ್ಲಿ ಸಾರ್ವಜನಿಕರಿಗೆ ಈ ಡಿವೈಡರ್ ಮಾಡಿರೋದು ತುಂಬಾ ತೊಂದರೆ ಆಗಿದೆ. ಇದರಿಂದ ಸಾಕಷ್ಟು ಸಾವು ನೋವುಗಳನ್ನು ಸಂಭವಿಸಿದೆ. ಹಾಗೇನೆ ಆಕ್ಸಿಡೆಂಟ್ಗಳು ತುಂಬಾ ಆಗಿದೆ. ಹಾಗಾಗಿ ಇದು ಸೂಕ್ತ ಇದ್ರ ಇದನ್ನ ಸೂಕ್ತವಾದ ಕ್ರಮ ತಗೊಂಡು ಆದಷ್ಟು ಬೇಗ ಈ ಡಿವೈಡರ್ನ ತೆರ ತೆರವುಗೊಳಿಸ್ಬೇಕು ಅಂತ ಹೇಳಿ ಈ ನಮ್ಮ ಕರ್ನಾಟಕ ಸೇನಾ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ. ಆಗ ಹಾಗೂ ಇದನ್ನ ತೆರವುಗೊಳಿಸ್ತಾ ಇದ್ದಲ್ಲಿ ಮುಂದೆ ಇನ್ನೂ ಹಂತ ಹಂತವಾಗಿ ಹೋರಾಟ ಮಾಡೇ ಮಾಡ್ತೀವಿ ಹಾಗಂತ ಹೇಳ್ತಾ ನಾವು ಈ ಹೋರಾಟನ ಅಂತ್ಯಗೊಳಿಸ್ತಾ ಇಲ್ಲ, ಇನ್ನೂ ಮುಂದುವರಿಸ್ತೀವಿ. ಹಾಗೇನೆ ನಮ್ಮ ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಕರ್ನಾಟಕ ಕರ್ನಾಟಕ ಸೇನೆಯ ವ- ಪದಾಧಿಕಾರಿಗಳಿಗೆ ವಂದಿಸುತ್ತಾ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.